ನಾರ್ಮಲಿ ಈ ಕನಸಿದ್ದೇ ಇರುತ್ತೆ, ನನಗೆ ಸಿಗುವಂಥ ಹುಡುಗಿ ಈ ಥರ ಇರಬೇಕು, ನನಗೆ ಸಿಗುವಂಥ ಹುಡುಗ ಈ ಥರ ಇರಬೇಕು, ನೋಡೋಕ್ಕೆ ಹೀಗಿರಬೇಕು, ಗುಣದಲ್ಲಿ ಹೀಗಿರಬೇಕು, ಜೊತೆಲಿ ನಡ್ಕೊಂಡು ಹೋಗ್ತಾ ಇದ್ದರೆ ವಾವ್ ಅನ್ಬೇಕು ಜೋಡಿ ನೋಡಿ, ಈ ಥರದ್ದೆಲ್ಲ ಸಾಕಷ್ಟು ಕನಸುಗಳನ್ನು ಇಟ್ಕೊಂಡು ನಾವು ಮದುವೆ ಬಗ್ಗೆ ಕನಸನ್ನು ಕಾಣ್ತಾ ಇರ್ತೀವಿ. ಅದೇ ಥರ ಹುಡುಗಿ ಹುಡುಗ ಸಿಕ್ಕಿ ಅದರಲ್ಲೂ ನಾವೇನಾದರೂ ಪ್ರೀತಿ ಮಾಡಿದರೆ ಆ ಪ್ರೀತಿ ಮಾಡಿದಂಥ ಹುಡುಗಿ ಹುಡುಗ ಸಿಕ್ಕಾಗ ನಮಗಾಗುವಂತಹ ಸಂತೋಷ, ಏನೋ ಒಂದು ಸಾಧನೆ ಮಾಡಿಬಿಟ್ಟೆ ಅನ್ನೋ ಅಷ್ಟು ನೆಮ್ಮದಿ ನಮಗೆ ಸಿಗುತ್ತೆ. ಆದರೆ ಅದು ಆಗದೆ ಯಾವುದೋ ಒಂದು ಸಂಬಂಧ ಅಂತ ಬಂದಾಗ ಸಾಕಷ್ಟು ಪ್ರಶ್ನೆಗಳು ಬರುತ್ತೆ. ಅದೆಲ್ಲ ಸೈಡಿಗಿಟ್ಟು ಇಷ್ಟಪಟ್ಟೆ ಮದುವೆ ಆಗಿದ್ರೂ ಸಹ, ಪ್ರೀತಿ ಮಾಡೇ ಮದುವೆ ಆಗಿದ್ರೂ ಸಹ, ನಮಗೆ ಕರೆಕ್ಟಾಗಿದ್ದಾರೆ ಇವರು ಅಂತ ಅನಿಸಿ ಮದುವೆ ಆಗಿದ್ರೂ ಸಹ ಯಾಕೆ ಸ್ವಲ್ಪ ತಿಂಗಳು ಮಾತ್ರ ಅದಿರುತ್ತೆ. ನಮಸ್ತೆ. ಇವತ್ತು ನೀನಿಲ್ಲದೆ ನನಗೇನಿದೆ ಸುಂದರ ದಾಂಪತ್ಯಕ್ಕೊಂದು ಸರಳ ಮಾರ್ಗದರ್ಶಿ ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್ ಅವರು. ಸೊ ಇವತ್ತಿಗೆ ಈ ಬುಕ್ಕು I mean ನಿನ್ನೆ ಕಂಪ್ಲೀಟ್ ಆಯಿತು. ಈಗ ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್ ಅವರ ಈ ಪುಸ್ತಕದಲ್ಲಿ ಇನ್ನು ಯಾವ್ಯಾವ ಚಾಪ್ಟರ್ ನಾನು ಓದಿಲ್ಲ ಅಂತ ಹೇಳ್ತೀನಿ. ಸೊ that ನೀವೇನು ಮಾಡಬೇಕು, ನೀವು ತಗೊಂಡು ಓದಬೇಕು. ಅದೇ ಥರ ಅವರು ಕೆಲವು ವಿಚಾರಗಳನ್ನು ಹೇಳಿದ್ದಾರೆ. ಒಂದೇ ಒಂದು ಪ್ಯಾರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಇದು ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಹದಿಹರೆಯದ ವಯಸ್ಸಿನಲ್ಲಿ ನಾವು ಕಾಣುವಂತಹ ಒಂದು ಸುಂದರವಾದ ಕನಸು ಯಾವುದು ಅಂದರೆ ಅದು ಮದುವೆ ಅಂತ. ಪ್ರತಿಯೊಬ್ಬ ಯುವಕ ಯುವತಿಯರಿಗೆ ನಾರ್ಮಲಿ ಈ ಕನಸಿದ್ದೇ ಇರುತ್ತೆ, ನನಗೆ ಸಿಗುವಂಥ ಹುಡುಗಿ ಈ ಥರ ಇರಬೇಕು, ನನಗೆ ಸಿಗುವಂಥ ಹುಡುಗ ಈ ಥರ ಇರಬೇಕು, ನೋಡೋಕ್ಕೆ ಹೀಗಿರಬೇಕು, ಗುಣದಲ್ಲಿ ಹೀಗಿರಬೇಕು, ಜೊತೆಲಿ ನಡ್ಕೊಂಡು ಹೋಗ್ತಾ ಇದ್ದರೆ ವಾವ್ ಅನ್ಬೇಕು ಜೋಡಿ ನೋಡಿ, ಈ ಥರದ್ದೆಲ್ಲ ಸಾಕಷ್ಟು ಕನಸುಗಳನ್ನು ಇಟ್ಕೊಂಡು ನಾವು ಮದುವೆ ಬಗ್ಗೆ ಕನಸನ್ನು ಕಾಣ್ತಾ ಇರ್ತೀವಿ. ಅದೇ ಥರ ಹುಡುಗಿ ಹುಡುಗ ಸಿಕ್ಕಿ ಅದರಲ್ಲೂ ನಾವೇನಾದರೂ ಪ್ರೀತಿ ಮಾಡಿದರೆ ಆ ಪ್ರೀತಿ ಮಾಡಿದಂಥ ಹುಡುಗಿ ಹುಡುಗ ಸಿಕ್ಕಾಗ ನಮಗಾಗುವಂತಹ ಸಂತೋಷ, ಏನೋ ಒಂದು ಸಾಧನೆ ಮಾಡಿಬಿಟ್ಟೆ ಅನ್ನೋ ಅಷ್ಟು ನೆಮ್ಮದಿ ನಮಗೆ ಸಿಗುತ್ತೆ. ಆದರೆ ಅದು ಆಗದೆ ಯಾವುದೋ ಒಂದು ಸಂಬಂಧ ಅಂತ ಬಂದಾಗ ಸಾಕಷ್ಟು ಪ್ರಶ್ನೆಗಳು ಬರುತ್ತೆ. ಅದೆಲ್ಲ ಸೈಡಿಗಿಟ್ಟು ಇಷ್ಟಪಟ್ಟೆ ಮದುವೆ ಆಗಿದ್ರೂ ಸಹ, ಪ್ರೀತಿ ಮಾಡೇ ಮದುವೆ ಆಗಿದ್ರೂ ಸಹ, ನಮಗೆ ಕರೆಕ್ಟಾಗಿದ್ದಾರೆ ಇವರು ಅಂತ ಅನಿಸಿ ಮದುವೆ ಆಗಿದ್ರೂ ಸಹ ಯಾಕೆ ಸ್ವಲ್ಪ ತಿಂಗಳು ಮಾತ್ರ ಅದಿರುತ್ತೆ, ಆಮೇಲೆ ಆ ಪ್ರೀತಿ ಎಲ್ಲಿ ಹೋಗುತ್ತೆ ಅನ್ನೋದೇ ಈ ಪುಸ್ತಕದಲ್ಲಿ ಕೊಡ್ತಾ ಇರೋದು. ಯಾಕೆ ಗೌರವ ಕಡಿಮೆ ಆಗುತ್ತೆ, ಯಾಕೆ ಪ್ರೀತಿ ಕಡಿಮೆ ಆಗುತ್ತೆ, ಯಾಕೆ ಜೀವನ ಬೋರ್ ಆಗುತ್ತೆ, ಇಷ್ಟೇನಾ ಮದುವೆ ಅಂತ ಯಾಕೆ ಅನಿಸುತ್ತೆ ಅನ್ನೋದ್ರ ಬಗ್ಗೆನೇ ಇಲ್ಲಿ ಹೇಳ್ತಾ ಇರೋದು. ಯಾಕೆ ವ್ಯತ್ಯಾಸ? ಕೆಲವರ ಪಾಲಿಗೆ ಮದುವೆ ದೈವಿ ಸಂಬಂಧ ಅನಿಸುತ್ತೆ, ಕೆಲವರಿಗೆ ಅದು ಒಳ್ಳೆಯ ದಿನಗಳ ಆರಂಭದ ಸಂಗಾತಿಯ ಒಡನೆ ಜೀವನ ನಡೆಸಬೇಕು ಅನಿಸುತ್ತೆ. ಅವರ ವ್ಯಕ್ತಿತ್ವ ರೂಪಿಸ್ಕೊಳ್ಳೋಕೆ ಇದು ಒಂದು ಉತ್ತಮ ಅವಕಾಶ ಆಗಿದೆ. ಜೀವನ ಸಂಗಾತಿಯೊಡನೆ ಬದುಕು ಸ್ವರ್ಗಕ್ಕೆ ಕಿಚ್ಚು ಹಚ್ಚುವಂಥದ್ದು. ಮದುವೆಯಿಂದಾಗಿ ಎರಡು ವ್ಯಕ್ತಿಗಳಷ್ಟೇ ಅಲ್ಲ, ಎರಡು ತುಂಬು ಕುಟುಂಬಗಳು ಹತ್ತಿರ ಬಂದು ಒಂದೇ ಕುಟುಂಬ ಎನ್ನುವಷ್ಟು ಸೇರಿ ಹೋಗುತ್ತವೆ. ಆ್ಯಕ್ಚುಲಿ ಹಂಗಾಗಬೇಕು. ಅದ್ರ ಎಲ್ಲದ್ರ ಮೇಲೆ ಈ ಒಂದು ಬುಕ್ಕನ್ನ ಬರೆದಿದ್ದಾರೆ, ಹೇಗೆ ಹೇಗೆ ಹೇಗಿರುತ್ತೆ ಅಂತ. ಓನ್ಲಿ ದಾಂಪತ್ಯದ ರಿಲೇಟೆಡ್ ಆಯಿತಾ. ಯಾವ್ಯಾವುದು ನಾನು ಓದಿಲ್ಲ ಅಂತ ಬಂದರೆ, ಮಿಲನ ಅನ್ನೋ ಒಂದು ಚಾಪ್ಟರ್ನ ನಾನು ಓದಿಲ್ಲ. ಆಮೇಲೆ ಕೆಲಸ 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 ಅನ್ನೋ ಒಂದು ಚಾಪ್ಟರ್ನ ನಾನು ಓದಿಲ್ಲ. ಪತ್ನಿಯ ನಿತ್ಯದ ಅವಲಕ್ಕಿ ರಾಯರು ಲಕ್ಕಿ ಇದನ್ನು ಓದಿಲ್ಲ. ನನ್ನ ಕೈ ಬೆರಳ ಸಂಧಿಗಳು ನಿನಗಾಗಿಯೇ ಇದನ್ನು ಓದಿಲ್ಲ. ಎಲ್ ಆಮೇಲೆ ಶಬ್ದವಿರದ ಮಾತುಗಳು ಓದಿಲ್ಲ. ಸೂರ್ಯವಂಶಿ ಚಂದ್ರವಂಶಿ ಓದಿಲ್ಲ. ನೀ ನನಗಿದ್ದ ನೀ ನನಗಿದ್ದರೆ ನಾ ನಿನಗೆ ಇದನ್ನು ಓದಿಲ್ಲ. ಆಮೇಲೆ ಅನೈತಿಕತೆ, ಓಕೆ, ಅದನ್ನು ಓದಿಲ್ಲ. ನಾನು ಬಡವಿ ಆತ ಬಡವ ಇದನ್ನು ಓದಿಲ್ಲ. ಸುಂದರ ಬೆಳಗು ಮತ್ತು ತಂಪಾದ ಸಂಜೆ ಇದನ್ನು ಓದಿಲ್ಲ. ಗಂಡ ಅತ್ತೆ ಮತ್ತು ಮಾವ ಇದನ್ನು ಓದಿಲ್ಲ. ಇರುವುದೆಲ್ಲವ ಬಿಟ್ಟು ಇದನ್ನು ಓದಿಲ್ಲ. ಓಕೆ, ಇಷ್ಟು ಚಾಪ್ಟರ್ನ ನಾನು ಓದಿಲ್ಲ. ಸೊ ಇನ್ನು ಮಿಕ್ಕಿದ್ದೆಲ್ಲ ನಾನು ಓದಿದ್ದೀನಿ. ಯಾವ್ಯಾವ ಚಾಪ್ಟರ್ ಬಿಟ್ಟಿದ್ದೀನಿ, ಆ ಹೆಸರು ನಿಮಗೆ ಕ್ಯಾಚಿ ಅನಿಸ್ತಾ ಇದೆ ಅಂದರೆ ಅದರಲ್ಲಿ ವಿಷಯ ಇದೆ ಅಂತ ತೊಗೊಂಡು ಓದೋಕ್ಕೆ ಸ್ಟಾರ್ಟ್ ಮಾಡಿ. ಬುಕ್ಗಳನ್ನು ಫ್ರೆಂಡ್ ಮಾಡ್ಕೊಳ್ಳಿ. ವಿರೂಪಾಕ್ಷ ದೇವರಮನೆ ಸರ್ಗೆ thanks ಹೇಳಿ. ಈ ಬುಕ್ಕಲ್ಲಿ ಏನೇನು ಕಲ್ತ್ರಿ ಅಂತ ಕಮೆಂಟ್ ಮಾಡಿ. ನಾಳೆಯಿಂದ ಒಂದು ಫೋರ್ ಟು ಫೈವ್ ಡೇಸ್ ನನ್ನ ಕ್ಲೈಂಟ್ಸ್ನ ರಿಯಲ್ ಸ್ಟೋರೀಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಕಾಯ್ತಾ ಇದ್ದೀರಾ ಅಲ್ವಾ? Thank you.